7 pages circular copy. ಇಲ್ಲಿ ಯಾವ
ಸರ್ಕ್ಯುಲರ್ ಕಾಪಿ ಕೊಟ್ಟಿದಾರಂತಪ್ಪ. ಹಾ. ಹಾ. ಈ ಮದ್ಯಪಾನದ ಬಗ್ಗೆ ಸರ್ಕ್ಯುಲರ್ ಇದೆಯಾ?
ಬೇರೆ ಅಷ್ಟೇ. ಲಿಮಿಟೆಡ್ ಆರ್ಟಿಕಲ್ಸ್ ಅಂತ ಎಲ್ಲ ಇದೆ ಸರ್.
ಈಗ ಮದ್ಯಪಾನದ ಬಗ್ಗೆ ಯಾವ್ದು ಸರ್ಕ್ಯುಲರ್ ಹೊರಡಿಸಿಲ್ಲ ಅಂತ ಒಂದು ಎಂಡೋರ್ಸ್ಮೆಂಟ್ ಕೊಟ್ಬಿಡಿ. ಯಾವುದೇ ಮಾಹಿತಿ ಆದೇಶ ಇಲ್ಲ ಅಂತ ಕೊಟ್ಟವ್ರಲ್ಲ. ಹಲೋ, ನೋಡಿ, 21/5/2022ರಲ್ಲಿ ತಾವು ಕೋರಿದ ಮಾಹಿತಿಗೆ ಸಂಬಂಧಿಸಿದಂತೆ ಭದ್ರತಾ ಮತ್ತು ಜಾಗೃತ ಇಲಾಖೆಯಿಂದ ಯಾವುದೇ ಸಾಮಾನ್ಯ ಸ್ಥಾಯಿ ಆದೇಶ ಅಥವಾ ಸುತ್ತೋಲೆ ಹೊರಡಿಸಿರುವುದಿಲ್ಲ ಅಂತ ಕೊಟ್ಟವ್ರೆ. ಹಾ. ಅಬ್ಕಾರಿ ಆಯುಕ್ತರಿಂದ ಇವ್ರಿಗೆ ಕೊಡಕ್ಕಾಗುತ್ತೆ? ನೀವು ಅಬ್ಕಾರಿ ಆಯುಕ್ತರಿಗೆ ಹಾಕ್ಬೇಕು. ಸೀಸ್ ಮಾಡ್ತಾ ಇದ್ದೀರಾ?
ಅವ್ರಿಗೆ ಅಬ್ಕಾರಿ ಇನ್ಫಾರ್ಮೇಶನ್ ಕೊಡ್ತೀವಿ ಸರ್, ಅವ್ರು ಬಂದು
ಅಬ್ಕಾರಿ ಇಲಾಖೆಯವ್ರು ಇನ್ಫಾರ್ಮೇಶನ್ ಕೊಡ್ತಾರಂತೆ, ಅವ್ರು ಬಂದು ಸೀಸ್ ಮಾಡೋದಂತಲ್ಲ. ಇವರೇ ಸೀಸ್ ಮಾಡ್ತಾರಾ? ಯಾರ ಮನೆಗೆ ಕಳ್ಸಿದಾರ? ಈಗ ಯಾವ್ದು ಸೀಸ್ ಮಾಡಿಲ್ಲ ಅಂತ ಎಂಡೋರ್ಸ್ಮೆಂಟ್ ಕೊಡಿಸ್ಲಾ?
ಒಂದ್ ಕೆಲಸ ಮಾಡ್ರಿ. ಈಗ ಭದ್ರತಾ ಮತ್ತೆ ಜಾಗೃತ ಇಲಾಖೆಯಿಂದ ಯಾವುದೇ ಸಾಮಾನ್ಯ ಸ್ಥಾಯಿ ಆದೇಶ ಮತ್ತು ಸುತ್ತೋಲೆ ಹೊರಡಿಸಿರುವುದಿಲ್ಲ, ಆಯ್ತಾ? ನೆಕ್ಸ್ಟ್ ಎಕ್ಸ್ಟಾರ್ಟ್ಮೆಂಟ್ ಅಫಿಡವಿಟ್ ಅಲ್ಲಿ ಕೊಡಿ, ಇಶ್ಯೂ ಮಾಡಿ. ನಾವು ಯಾವುದೇ ಸುತ್ತೋಲೆ ಹೊರಡಿಸಿರುವುದಿಲ್ಲ. ಮತ್ತೆ ಜಾಗೃತ ಇಲಾಖೆಯಿಂದ ಮತ್ತೆ ಭದ್ರತಾ ಇಲಾಖೆಯಿಂದ ಮತ್ತೆ ಯಾರು ಇವರು ಚೆಕಿಂಗ್ ಮಾಡೋರು ಯಾರು?
DLS ಇರುತ್ತೆ, DLS CLS.
ಆ ಸ್ಕ್ವಾಡ್ನವರು ನಾವು ಯಾವುದೇ ರೀತಿಯಿಂದಲೂ ಯಾವ್ದನ್ನು ಸೀಜ್ ಮಾಡಿಲ್ಲ ಅಂತ ಅಂದ್ಬಿಟ್ಟು ಅಫಿಡವಿಟ್ ಅವ್ರ ಹತ್ರ ಮೂರ್ ಜನ ತಗೊಂಡು ಅಫಿಡವಿಟ್ ತಗೊಂಡು ಸಪರೇಟ್ ಅಫಿಡವಿಟ್ ಅಲ್ಲಿ ಕೊಡಿ. ಕಾನೂನಲ್ಲಿ ಇಲ್ದಲ್ಲೇ ಇರೋದನ್ನ ಮಾಡಕ್ ಹೋದ್ರೆ ತಪ್ಪಾಗುತ್ತೆ. ನಾನು ಹೇಳಿದ ಅರ್ಥ ಆಯ್ತಲ್ಲ? ಅವರು ಅರ್ಜಿದಾರರಿಗೆ ಹೇಳಿಕೆ ಕೊಡಿ, ಬರ್ಕೊಳ್ಳಿ. ಅವ್ರಿಗೆ 21/5/2022ರ ಹೇಳಿಕೆನ ನಾನು ಒಪ್ಪೋದಿಲ್ಲ. ಮತ್ತೆ ಇವ್ರುಗಳು ಯಾರು ಜಾಗೃತ ದಳದವರು ಬಂದು ಬಸ್ನಲ್ಲಿ ಆದೇಶ ಇಲ್ಲದಿದ್ದರು, ನಿಗಮದ ಆದೇಶ ಮತ್ತು ಸರ್ಕಾರಿ ಆದೇಶ ಇಲ್ಲದಿದ್ದರು, ಯಾವುದು ಸೀಸ್ ಮಾಡ್ತಾ ಇದಾರೆ? ಏನ್ ಸೀಸ್ ಮಾಡ್ತಾ ಇದ್ದಾರೆ?
ಮದ್ಯಪಾನ.
ಮದ್ಯಪಾನೀಯಗಳನ್ನ ಸೀಸ್ ಮಾಡ್ತಾ ಇದ್ದಾರೆ. ಅದರಿಂದ ನನಗೆ ಅಫಿಡವಿಟ್ ಮುಖಾಂತರ ಭದ್ರತಾ ಇಲಾಖೆಯವರು ಮತ್ತು ಜಾಗೃತ ಇಲಾಖೆಯವರು ಇವರು ಸುಳ್ಳು ಹೇಳಿಕೆ ಕೊಡಂಗಿಲ್ಲ. ಅಬ್ಕಾರಿ ಇಲಾಖೆಗೆ ನೋಟಿಸ್ ರೈಟಿಂಗ್ ಅಲ್ಲಿ ಕೊಡ್ಬೇಕಾಗ್ತದೆ ನೀವು. ಅದು ಮೌಖಿಕ ಹೇಳಿಕೆ ನಾನು ಒಪ್ಪಕ್ಕಾಗಲ್ಲ.
ಸ್ಪಾಟ್ ಬರುತ್ತೆ ಸರ್.
ಸರಿಯಾಗಿ ಕೊಡಕ್ಕಿಂತ ಹೇಳಿಕೆ ಕರೆಕ್ಟಾಗಿ ಕೊಡಿ.
ಸರ್, ಇದುವರೆಗೂ ನನಗೆ ಗೊತ್ತಿರೋ ಪ್ರಕಾರ ಕೆಲವರು ಈ ಥರ ಮಾಡಿದಾಗ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಸರ್. ಇಲ್ಲ.
ಅದೆಲ್ಲ ನನಗೆ ಗೊತ್ತಿಲ್ಲ. ರೈಟಿಂಗ್ ಅಲ್ಲಿ ಲೆಟರ್ ಕೊಡ್ಬೇಕು ನೀವು. PIO ಬರಿಬೇಡ ಅವ್ರಿಗೆ.
ಇನ್ಫಾರ್ಮೇಶನ್ ಕೊಡೋಕೆ ಕಷ್ಟ ಆಗುತ್ತೆ.
ಹೊಡೆದಾಕ್ಬಿಡಿ ಹಂಗಾರೆ. ಅಬ್ಕಾರಿ ಇಲಾಖೆಯವ್ರಿಗೆ ಇನ್ಫಾರ್ಮೇಶನ್ ಕೊಡ್ತಾ ಇದೀವಿ ಅನ್ನೋದು ಹೊಡೆದಾಕಿ.
ಕೊಡೋಕ್ಕಾಗಲ್ಲ ಸರ್, ಇದು ಮಾಹಿತಿ.
ನೀವ್ ಏನ್ ಹೇಳ್ತಾ ಇದ್ದೀರಾ? ನೀವು ಯಾವ್ದೇ ಸೀಸ್ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ಸರ್, ಇದುವರೆಗೂ ನಿಮ್ಗೆ ಗಮನಕ್ಕೆ ಬಂದಿಲ್ಲ ಸರ್.
ನನ್ಗೆ ಗಮನಕ್ಕೆ ಬಂದಿಲ್ಲ. ಸೀಸ್ ಮಾಡ್ತಾ ಇರೋದ್ ಬಗ್ಗೆ ನನ್ ಗಮನಕ್ಕೆ ಬಂದಿಲ್ಲ.
ಬಿಡಬೇಕು, ಕೊಡ್ಲಿಕ್ಕೆ ಕಷ್ಟ ಆಗುತ್ತೆ.
ಕೊಡ್ಲೇಬೇಕಾಗುತ್ತೆ, ಕಷ್ಟ ಅನ್ನೋದಲ್ಲ. ತಪ್ಪು ತಪ್ಪು ಮಾಡಕ್ಕಾಗಲ್ಲ. ನೌಕರಗಳೆಲ್ಲ ಮನೆಗೆ ಹೋಗ್ತಾವ್ರೆ ಅಂತ ಅಂದ್ರೆ ಬಾಯಿ ಬಂದು ಮಾಡಕ್ಕಾಗೋದಿಲ್ಲ ಅವರು.
ಸರ್, ನಮ್ಮಲ್ಲಿ ಸರ್ಕಾರ ಪ್ರಕಾರ ಅವ್ರ ತಪಾಸಣೆ ಮಾಡ್ತೀವಿ ಸರ್.
ಈಗ ನಾನು ತಪಾಸಣೆ ಮಾಡ್ತೀರಾ, ಕರೆಕ್ಟ್.
ಸರ್, ಕಾನೂನು ಬಾಹಿರ ವಸ್ತುಗಳನ್ನ ತಗೊಂಡು ಹೋಗ್ಬಾರ್ದು ಸರ್.
ಕಾನೂನು ಬಾಹಿರ, ಅದ್ ಮದ್ಯಪಾನ ಕಾನೂನು ಬಾಹಿರ ಅಂತ ಯಾರು ಹೇಳಿದ್ ನಿಮ್ಗೆ?
ಸರ್, ಅದು ಯಾಕಂದ್ರೆ ನಮ್ಮಲ್ಲಿ ಇದು ಅಬಕಾರಿ ಇಲಾಖೆ.
ಹದಿನಾರು ಹೇಳಿ. ಅಲ್ಲಲ್ಲ, ನೀವು ಹದಿನಾರು ನನಗೆ ಅದು ಕಾನೂನು ಬಾಹಿರ ವಸ್ತುನಲ್ಲಿ ಬರುತ್ತೆ ಅಂತ 16 ಕೊಡಿ ಏನಾದ್ರು ಮಾಡಿ.
ಅಬಕಾರಿ ಇಲಾಖೆಯಲ್ಲಿ ಒಂದು ರೆಗ್ಯುಲೇಟಿಂಗ್ ಕ್ಯಾರಿ ಮಾಡ್ತೀವಿ.
ಹಾ, ಅದು ಅಬಕಾರಿ ಇಲಾಖೆಯವ್ರು ನಿಮಗೆ ಕೊಟ್ಟಿದಾರ? ಆ ರೂಲ್ಸ್ ಬೇಡ ನನಗಿಲ್ಲಿ, ನಿಮ್ ಇಲಾಖೆ ರೂಲ್ಸ್ ಹೇಳಿ. ಈಗ ಜಾಗೃತ ಆಳದವರು ಪವರ್ಸ್ ಇಲ್ದಲ್ಲೇ ಇದ್ರು ಪವರ್ ಹೆಂಗ್ ಡೆಲಿಗೇಟ್ ಮಾಡ್ತಾ ಇದಾರೆ? ನೀವೇನ್ ಮಾಡ್ತಾ ಇದೀರ ಮೇಲ್ನವರು? ಎಂಡೋರ್ಸ್ಮೆಂಟ್ ಇಶ್ಯೂ ಮಾಡ್ಲೇಬೇಕು ಅವ್ರ ಹತ್ರ ತಗೊಂಡು. ಇಲ್ಲ ಮಾಡ್ತಾ ಇದ್ರೆ ಮಾಡ್ತಾ ಇದೀವಿ ಅಂತ ಹೇಳಿ, ಮಾಡ್ತಾ ಇಲ್ಲ ಅಂದ್ರೆ ಮಾಡ್ತಾ ಇಲ್ಲ, ಅದೇ ತರ ಕೊಡಿ. ಮಾಡ್ತಾ ಇದ್ರೆ ಮಾಡ್ತಾ ಇದೀವಿ ಅಂತ ಹೇಳಿ, ಮಾಡ್ತಾ ಇಲ್ಲ ಅಂತಂದ್ರೆ ಮಾಡ್ತಾ ಇಲ್ಲ ಅಂತ ಕೊಡಿ. ಬಾಯಿ ಬಂದು ಮಾತಾಡಕ್ಕಾಗೋದಿಲ್ಲ. ಅವ್ರು ನೂರಾರು ಜನ ನೌಕರರು ಕೆಲಸ ಕಳ್ಕೊಂಡು ಹೋಗ್ತಾವ್ರಂತೆ, ನೀವು ಇಷ್ಟ ಬಂದಂಗ್ ಮಾಡಕ್ಕಾಗೋದಿಲ್ಲ.
ಚೆಕ್ ಮಾಡ್ತೀವಿ ಸರ್, ಚೆಕ್.
ಅಫಿಡವಿಟ್ ಅವ್ರು ಮೂರ್ ಜನ, ನಾನು ನೀವು ಕೊಡಿ ಅಂತ ಹೇಳ್ತಾ ಇಲ್ಲ PIO ಗೆ, ಅವ್ರ ಮೂರ್ ಜನ ಅಫಿಡವಿಟ್ ತಗೊಳ್ಳಿ. ಈಗ ಮದ್ಯಪಾನ ಕಾನೂನು ಬಾಹಿರ ಅಂತ ಇದ್ರೆ ಕಾನೂನು ಬಾಹಿರ ಅಂತ ಹೇಳಿ. ಕಾನೂನು ಬಾಹಿರ ಕೆಲಸ ಸರ್ಕಾರ ಮಾಡ್ತಾ ಇತ್ತಾ? ವೈನ್ ಶಾಪ್ ಎಲ್ಲ ಇಟ್ಬಿಟ್ಟು ತಪ್ಪು ತಪ್ಪು ಹೇಳಿಕೆ ಕೊಡಕ್ಕಾಗಲ್ಲ ಇಲ್ಲಿ. ಹಾ, ಈಗ ಆಯ್ತು, ಇದು ಕೊಡ್ತೇನೆ ಬಿಡಪ್ಪ ಅವ್ರ ಅಫಿಡವಿಟ್. ಅಫಿಡವಿಟ್ ಕೊಡ್ಲಿಲ್ಲ, ಕರೆಕ್ಟ್ ಆಗಿ ಡ್ರಾಫ್ಟ್ ಕೊಡ್ಲಿಲ್ಲ ಅಂದ್ರೆ ನಿಮ್ ಹೆಸರು ಹೇಳ್ರಿ. ಹಾ, ಕೊಡ್ಲಿಲ್ಲ ಅಂದ್ರೆ ನಾನು ಪೆನಾಲ್ಟಿ ಹಾಕ್ತೀನಿ ಆಮೇಲೆ. ನಾನು ಮಾಡ್ತಾ ಇದ್ದೀನಿ, ಮಾಡಿದ್ದೀನಿ ಬಿಡಪ್ಪ, ನಾನು ಹೇಳಿದೀನಿ ಬಿಡು, ಡ್ರಾಫ್ಟ್ ಹೇಳಿದ್ದೀನಿ, ಬರ್ಕೊಂಡಿದ್ರಲ್ರಿ ಡ್ರಾಫ್ಟಾ? ಬೇರೆ ಬರ್ಕೊಂಡಿದ್ರಲ್ಲ ಡ್ರಾಫ್ಟ್. ಮೂರ್ ಜನತ್ತವನು ಇವತ್ತೇ ಲೆಟರ್ ಇಶ್ಯೂ ಮಾಡಿ, ಲೆಟರ್ ಇಶ್ಯೂ ಮಾಡ್ಬಿಟ್ಟು ಮೂರ್ ಜನತ್ತವನು ನೀವು ಸೀಸ್ ಮಾಡ್ತಾ ಇದ್ದೀರಾ, ಆದೇಶ ಇದೆಯಾ, ಸೀಸ್ ಮಾಡ್ತಾ ಇದ್ದೀರಾ ಇಲ್ವಾ?
ಕೇಳಿ.
ಸೀಸ್ ಮಾಡ್ತಾ ಇದ್ರೆ ಸೀಸ್ ಮಾಡಿದ ನಂತರ ಏನ್ ಕ್ರಮ ಕೈಗೊಳ್ತಾ ಇದ್ರ, ಬಾಟ್ಲಿ ಯಾರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ರೆ, ಎಲ್ಲ ಡೀಟೇಲ್ ಲೆಟರ್ ಅನ್ನು ಮೂರ್ ಜನ ತಗೊಳ್ಳಿ.
ಸರಿ.
ಆಮೇಲೆ ಅಫಿಡವಿಟ್ ಇಶ್ಯೂ ಮಾಡಿರೋದು.
ಎರಡೇ ಇಲಾಖೆ ಸರ್, ಸಂಚಾರ ಇಲಾಖೆ, ಜಾಗೃತ ಇಲಾಖೆ ಎರಡೇ ಸರ್.
ನಿಮ್ಮಲ್ಲಿ ಇನ್ನೊಂದು ಯಾವ್ದೋ ಬರ್ದಿದ್ದೀರಲ್ಲ.
ಪ್ರಥಮ ಜಾಗೃತ.
ಹಾ, ಆಮೇಲೆ ಅವ್ರ ಹತ್ರನೇ ಕಮಿಟ್ಮೆಂಟ್ ಮಾಡಿ, ನಿಮ್ಗೆ ಆದೇಶ ಇದೆಯಾ ಮದ್ಯಪಾನ ಬಾಟ್ಲಿಗಳನ್ನ ಸೀಸ್ ಮಾಡೋದಕ್ಕೆ?
ಸರ್.
ನಿಮ್ಗೆ ಕ್ವಶನ್ ಹಾಕಿ ಹೇಳ್ತೀನಿ ಬರ್ಕೊಳ್ಳಿ.
ಸರಿ.
ಮದ್ಯಪಾನ ಬಾಟಲ್ಗಳನ್ನ ಕಾನೂನು ಬಾಹಿರವಾಗಿ ಮದ್ಯಪಾನ ಬಾಟಲ್ಗಳನ್ನ ಇದ್ರಲ್ಲಿ ಯಾವ್ದ್ರಲ್ಲಿ ಬಸ್ಗಳಲ್ಲಿ ಬಸ್ ಪ್ರಯಾಣಿಕರ ಸಂದರ್ಭದಲ್ಲಿ ನೀವು ಚೆಕ್ ಮಾಡಿದಾಗ ಕ್ಯಾರಿಂಗ್ ಮಾಡ್ತಾ ಇದ್ದಾಗ ಯಾವ್ದಾದ್ರು ಸೀಸ್ ಮಾಡಿದ್ದೀರಾ?
ತನಿಖಾ ಸಂದರ್ಭದಲ್ಲಿ.
ಸೀಸ್ ಮಾಡೋದಕ್ಕೆ ನಿಮ್ಗೆ ಯಾವ್ದಾದ್ರು ಆದೇಶ, ನಿಗಮದ ಆದೇಶ ಇದೆಯಾ ಇಲ್ವಾ? ಸೀಸ್ ಮಾಡಿದ್ರೆ ನೆಕ್ಸ್ಟ್ ಬಾಟಲ್ ಯಾರು ಹ್ಯಾಂಡ್ ಓವರ್ ಮಾಡಿದಾರೆ, ಏನ್ ಮಾಡಿದ್ರೆ, ಆದೇಶ ಇಲ್ದಲ್ಲೇ ಇದ್ರು ಯಾಕೆ ಮಾಡಿದಿರ, ಇಷ್ಟನ್ನು ತಗೊಳ್ಳಿ. ಅವ್ರದ್ದು ಲೆಟರ್ ಬರ್ತದೆ.
21959 Shiva Beera. ಆಚೆ ಮಾಡಿ.